ತಾರಕ್ ಇನ್ನು ಎಷ್ಟೇ ಹೇಳಿದ್ರೂ ಕೇಳೋದಿಲ್ಲ ಅಂತ ತಿಳಿದು ಗಾಢವಾದ ನಿಟ್ಟುಸಿರು ಬಿಟ್ಟು ಸುಮತಿ ಹಿಂತಿರುಗಿದ್ರು. ರೂಮಿನೊಳಗಡೆಗೆ ಹೋದ ಸುಮತಿ ಅವರ ಆಲೋಚನೆಗಳು ಇತ್ತ ಸಿಗರೇಟ್ ಸೇದ್ತಾ ಕಿಟಕಿಯಿಂದ ಹೊರಗಡೆಗೆ ನೋಡ್ತಾ ಎದೆಯಲ್ಲಿ ತುಂಬಿದ ಅಗ್ನಿ ಜ್ವಾಲೆಗಳು ಉಕ್ಕಿ ಹರಿತಾ ಇದ್ರು. ತಾರಕ್ನ ಆಲೋಚನೆಗಳು ಹಿಂದಕ್ಕೆ ಸರಿದ್ವು. ಎಂಟು ವರ್ಷದ ತಾರಕ್ನ ಕೈ ಹಿಡ್ಕೊಂಡು ಸುಮತಿ ಒಂದು ದೊಡ್ಡ ಬಂಗಲೆಗೆ ಬಂದ್ಲು. ಮೈತುಂಬ ಸೀರೆಯನ್ನ ಹೊತ್ಕೊಂಡಿದ್ದ, ಭಯದ ನೋಟ ಬೀರ್ತಾ ಇದ್ದ ಸುಮತಿ ಕೈಯನ್ನ ತಾರಕ್ ಗಟ್ಟಿಯಾಗಿ ಹಿಡ್ದಿದ್ದ. ಇಂದ್ರ ಸಭೆಗಿಂತಲೂ ಕಡಿಮೆ ಇಲ್ಲದಿಂತಿದ್ದ ಆ ಬಂಗಲೆ ಒಳಗೆ ಪಾರ್ಕಿಂಗ್ನಲ್ಲಿ ದುಬಾರಿ ಕಾರುಗಳು ತುಂಬಿದ್ವು. ಅಲ್ಲಿ ಪಾರ್ಟಿ ನಡೀತಾ ಇದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಮದ್ಯವೂ ನದಿಯಂತೆ ಹರಿತಾ ಇತ್ತು. ಮತ್ತೆ ಗಂಡು ಹೆಣ್ಣು ಅನ್ನೋ ಭೇದ ಇಲ್ಲದೆ ಕುಡಿದು ಕುಣಿತಾ ಇದ್ರು. ಹೆಂಗಸರಿಗೆ ಬಟ್ಟೆಗಳೇ ಭಾರವಾಗಿದ್ದಂತೆ ಗಂಡಸರು ಇಷ್ಟಪಟ್ಟವರನ್ನ ಇಷ್ಟಪಟ್ಟ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ಅಲ್ಲಿನ ಜನರನ್ನ ನೋಡ್ತಾ ಇದ್ದಂತೆ ಸುಮತಿಗೆ ಹೃದಯ ಬಡಿತ ಹೆಚ್ಚಾಯ್ತು. ದುಬಾರಿ ವಸ್ತ್ರಧಾರಿಗಳಿಂದ ಹಾಲ್ ಪ್ರಾಂಗಣವೆಲ್ಲ ತುಂಬಿ ತುಳುಕ್ತಾ ಇತ್ತು. ಭಯಗೊಂಡಿದ್ದ ಸುಮತಿ ಮುಗ್ಧ ದೃಷ್ಟಿ ಮತ್ತೆ ಮುಗ್ಧ ಮುಖದ ತಾರಕ್ನನ್ನ ಕರ್ಕೊಂಡು ಭಯದಿಂದ ಒಳಗಡೆ ಹೆಜ್ಜೆ ಇಟ್ಲು. ಅರೆ ರೂಕ್, ಕೌನ್ ಹೇ ತುಮ್ ಅಂತ ಎಂಟ್ರೆನ್ಸ್ ಹತ್ರ ಬಿಳಿ ಡ್ರೆಸ್ನಲ್ಲಿ ತಲೆಗೆ ಪೇಟದೊಂದಿಗೆ ನಿಂತಿದ್ದ ಒಬ್ಬ ಸೇವಕ ಅಡ್ಡ ಹಾಕ್ತ. ನಮ್ಮ ಅಪ್ಪನಿಗೋಸ್ಕರ ಬಂದಿದ್ದೀವಿ ಅಂತ ತಾರಕ್ ಹೇಳ್ದ. ಯಾರು ನಿನ್ನ ಅಪ್ಪ ಅಂತ ಕೇಳ್ದ ಅವನು. ತೈಮೂರ್ ಅಲಿ ಖಾನ್ ಅಂತ ಹೆಮ್ಮೆಯಿಂದ ಆದ್ರೆ ಗಟ್ಟಿಯಾಗಿ ಹೇಳ್ದ ತಾರಕ್. ಆ ಮಾತನ್ನ ಕೇಳ್ತಾ ಇದ್ದ ವಾಚ್ಮ್ಯಾನ್ ದಿಗಿಲುಗೊಂಡು, ಏನು ಆಲಿಭಾಯ್ ನಿನಗೆ ತಂದೆಯಾ? ಏನು ಮಜಾಕ್ ಮಾಡ್ತಿದ್ಯಾ ಹುಡ್ಗ? ಈ ಮಾತು ನಮ್ಮ ಮೇಡಮ್ ಕೇಳಿಸ್ಕೊಂಡ್ರೆ ನಿನ್ನನ್ನ ಕೀಮಾ ಮಾಡಿ ಕಾಗೆಗಳಿಗೆ ಹಾಕಿಸ್ತಾರೆ, ಮೊದ್ಲು ಆಚೆಗ್ ಹೋಗು ಅಂತ ರೋಷದಿಂದ ಅಸಹನೆಯಿಂದ ತಾರಕ್ನನ್ನ ತಳ್ದ. ಸುಮತಿ ತಟ್ಟನೆ ಮಗನನ್ನ ಹಿಡ್ಕೊಂಡು, ಜಾಗ್ರತೆ, ನನ್ನ ಮಗುವಿನ ಮೇಲೆ ಕೈ ಹಾಕಿದ್ರೆ ಕತ್ತರಿಸ್ಬಿಡ್ತೀನಿ ಅಂತ ಬೆರಳು ತೋರಿಸ್ತಾ ಗುಡುಗಿದ್ಲು. ಅಲ್ಲಿಯೇ ಇದ್ದ ಒಬ್ಬನು ಸುಮತಿನ ನೋಡಿ ಓಡ್ತಾ ಒಳಗಡೆಗೆ ಹೋಗಿ ಹತ್ತು ನಿಮಿಷಗಳಲ್ಲಿ ಯಾರನ್ನೋ ಕರ್ಕೊಂಡ್ ಬಂದ. ಸುಮತಿ ಅಂತ ಬಾಯಲ್ಲಿ ದುಬಾರಿ ತಂಬಾಕು ಕೊಳವೆಯಿಂದ ಹೊಗೆ ಸೇದ್ತಾ ಬಂದ ಅವನು ಕರ್ದ. ತಲೆ ತಿರುಗಿಸಿ ನೋಡಿದ್ಲು ಸುಮತಿ. ಕಪ್ಪು ಬಟ್ಟೆಯಲ್ಲಿ, ಕುತ್ತಿಗೆಯಲ್ಲಿ ದಪ್ಪ ಸರ, ಕೈಗೆ ಉಂಗುರಗಳು, ಬ್ರೇಸ್ಲೆಟ್ಗಳಿಂದ ಹಿಡಿದು ಕಾಲಿನ ಚಪ್ಪಲಿಗಳವರೆಗೂ ದುಬಾರಿ ಬ್ರ್ಯಾಂಡ್ಗಳನ್ನ ಬಳಸ್ತಾ ಇದ್ದ ಅವನನ್ನ ನೋಡ್ತಾ ಇದ್ದಂತೆಯೇ ಸೇವಕ ಸಲಾಂ ಮಾಡಿ, ಸರ್, ಇವ್ರು ಯಾರೋ ನಿಮ್ಗೋಸ್ಕರ ಬಂದಿದ್ದೀನಿ, ಆ ಹುಡ್ಗ ನೀವು ತಂದೆ ಅಂತ ಹೇಳಿ ಒಳಗಡೆ ಬರಕ್ಕೆ ನೋಡ್ತಾ ಇದ್ದಾನೆ ಸಾಬ್ ಅಂತ ವಿನಯದಿಂದ ನುಡ್ದ.
ಅವರನ್ನ ಒಳಗಡೆ ಕಳಿಸ್ದೆ ಇಲ್ಲಿ ಬಿಸಿಲಿನಲ್ಲಿ ನಿಲ್ಸಿದ್ಯಾ ಅಂತ ಸೇವಕನ ಕೆನ್ನೆಗೆ ಹೊಡೆದು, ತಾರಕ್ ನನ್ನ ಖಾನ್ದಾನ್ನ ಮುಂದಿನ ರಾಜ, ಬಾ ಮಗನೆ ಅಂತ ತಾರಕ್ನನ್ನ ಎತ್ಕೊಳ್ಳೋಕೆ ಬರ್ತಾ ಇದ್ದಾಗ ಮಗನನ್ನ ಹಿಂದೆ ಕೇಳ್ಕೊಂಡ್ಲು ಸುಮತಿ. ಮಗುವನ್ನ ಮುಟ್ಟೋಕೆ ಬಿಡದ ಹೆಂಡತಿಯನ್ನ ನೋಡ್ತಾ ನಿಧಾನವಾಗಿ ಸುಮತಿ ಅಂತ ಕರ್ದ ಅವನು. ಸುಮತಿ ಎರಡೂ ಕೈಗಳನ್ನ ಮೇಲೆತ್ತಿ ಜೋಡಿಸಿ, ನಾನಿಲ್ಲಿ ನಿಮ್ಮ ಹೆಂಡತಿಯಾಗಿ ನಿಮ್ಮ ಮಗುವಿಗೆ ತಾಯಿಯಾಗಿ ಬಂದಿಲ್ಲ. ಮೊನ್ನೆ ರಾತ್ರಿ ಆಶ್ರಮಕ್ಕೆ ಹತ್ತು ಜನ ರೌಡಿಗಳು ನುಗ್ಗಿ ನಾಳೆ ಅಲ್ಲಿಂದ ಹೊರಟು ಹೋಗ್ಬೇಕು, ಇಲ್ಲಾಂದ್ರೆ ಚಿಕ್ಕವರು ದೊಡ್ಡವರು ಅನ್ನೋ ಭೇದ ಇಲ್ಲದೆ ಕೊಲ್ತೀವಿ ಅಂತ ಬೆದರಿಸಿ ಅಲ್ಲಿನ ಮಹಿಳೆಯರ ಜೊತೆಗೆ ಅಸಭ್ಯವಾಗಿ ವರ್ತಿಸಿದ್ರು. ಇಂದು ಬೆಳಗ್ಗೆ ಫೋನ್ ಮಾಡಿ ಮತ್ತೆ ಬೆದರಿಸಿದ್ರು. ಕೆಲವರು ಹೆದ್ರಿ ಹೊರಟು ಹೋದ್ರೆ ಇನ್ನು ಕೆಲವರು ಹಣಕ್ಕೆ ಆಸೆ ಪಟ್ಟು ಹೊರಟು ಹೋದ್ರು. ಆದ್ರೆ ನನ್ನಂತಹ ಮಕ್ಕಳ ತಾಯಂದ್ರು, ನಡೆಯೋಕಾಗದ ವಯಸ್ಸಾದ ಹಿರಿಯರು ಹೊರಡೋಕೆ ಧೈರ್ಯ ಮಾಡ್ಲಿಲ್ಲ. ಅಲ್ಲಿಂದ ಹೊರಟ್ರೆ ನಮ್ಗೆ ನೆಲ್ಸೋಕೆ ಜಾಗವೂ ಇರೋದಿಲ್ಲ, ಬೀದಿ ಪಾಲಾಗ್ತೀವಿ. ಈ ವಿಷಯ ನಿಮ್ಗೆ ಹೇಳೋಕೆ ನಿನ್ನೆಯಿಂದ ಕಾಯ್ತಾ ಇದ್ರೆ ಇಲ್ಲಿ ಗಡಿಬಿಡಿ ಹೆಚ್ಚಿತ್ತು. ದಯವಿಟ್ಟು ಈ ಕಷ್ಟದಿಂದ ನಮ್ಮನ್ನ ಪಾರು ಮಾಡಿದ್ರೆ ಇನ್ ಮುಂದೆ ನಿಮ್ಮ ಬಳಿ ಅಥವಾ ನಿಮ್ಮ ಮನೆಗೆ ನಾವು ಬರೋದಿಲ್ಲ ಅಂತ ಕಣ್ಣಲ್ಲಿ ನೀರ್ ತುಂಬಿಕೊಂಡು ದೀನವಾಗಿ ಬೇಡ್ಕೊಂಡ್ಲು ಸುಮತಿ. ಸುಮತಿ ಅಂತ ಕೂಡ್ಲೆ ಆಕೆಯ ಎರಡೂ ಕೈಗಳನ್ನ ಹಿಡ್ಕೊಂಡ ತೈಮೂರ್. ಜಾನ್ ಅಂತ ತೈಮೂರ್ನ ಎರಡೂ ಕಾಲ್ಗಳನ್ನ ಸುತ್ಕೊಂಡ ತಾರಕ್. ಸುಮತಿ ಅನಾಥೆ. ಅನಾಥಾಶ್ರಮದಲ್ಲಿ ವಾಸಿಸ್ತಾ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಸಣ್ಣ ಕೆಲಸ ಮಾಡ್ತಾ ತನಗೂ ಆಶ್ರಯ ನೀಡಿದ ಆಶ್ರಮಕ್ಕೆ ತನ್ನ ಜೀವನವನ್ನ ಅರ್ಪಿಸಿ ಇನ್ನೂ ಕೆಲವರಿಗೆ ಸಹಾಯ ಮಾಡಬೇಕು ಅಂತ ಅಲ್ಲೇ ಇದ್ದು ಅವರ ಯೋಗಕ್ಷೇಮವನ್ನ ನೋಡ್ಕೊಳ್ತಾ ಇದ್ದ ಸಮಯದಲ್ಲಿ ಒಂದು ದಿನ ಆಶ್ರಮದ ಪಕ್ಕದ ಜಾಗವನ್ನ ಖರೀದಿಸೋಕೆ ಬಂದ ತೈಮೂರ್ ಸುಮತಿಯನ್ನ ನೋಡಿ ಮೊದಲ ನೋಟದಲ್ಲೇ ಅವಳನ್ನ ಇಷ್ಟಪಟ್ಟ. ಆದ್ರೆ ಅದಾಗ್ಲೇ ಅವನಿಗೆ ಶೇನ್ವಾಜ್ ಜೊತೆ ಮದ್ವೆ ಆಗಿ ಇಬ್ರು ಮಕ್ಳು ಇದ್ರು. ಅವರಿಬ್ರು ಹೆಣ್ಣು ಮಕ್ಳು. ಶೆನಾಜ್ ಬೇಗಂ ನಜೀರ್ ಅಹಮದ್ ಖಾನ್ ಮತ್ತೆ ಸಾಬಿರಾ ಬೇಗಂ ಅವರ ಏಕೈಕ ಮಗಳು, ಖಾನ್ ಕುಟುಂಬದ ಏಕೈಕ ವಾರಸುದಾರಳು. ನಜೀರ್ ಒಬ್ಬ ಸ್ಮಗ್ಲರ್, ದೆಹಲಿಯಲ್ಲಿ ಹೆಸರಾಂತ ಗ್ಯಾಂಗ್ಸ್ಟರ್. ಅವನ ಅಕ್ಕನ ಮಗನೇ ತೈಮೂರ್. ಒಂದು ಡೀಲಿಂಗ್ ವಿಷಯದಲ್ಲಿ ನಜೀರ್ಗೂ ಆ ಡೀಲರ್ಗೂ ಜಗಳ ಆಗಿ ಅವನನ್ನ ಕೊಲ್ಲೋಕೆ ಮಾಡಿದ ಯೋಜನೆಯಲ್ಲಿ ತೈಮೂರ್ ತಂದೆ ತಾಯಿ ಬಲಿಯಾದರು. ತನ್ನಿಂದಾಗಿ ಸಹೋದರಿ ಸಾವನ್ನಪ್ಪದ್ಲು ಅನ್ನೋ ನೋವಿನಲ್ಲಿ ತೈಮೂರ್ನನ್ನ ತನ್ನ ಖಾನ್ ಕುಟುಂಬದ ವಾರಸುದಾರನಾಗಿ ಘೋಷಿಸಿ ತನ್ನ ಮಗಳನ್ನ ಕೊಟ್ಟು ಅದ್ದೂರಿಯಾಗಿ ಮದುವೆ ಮಾಡ್ದ. ಆದ್ರೆ ಶೇನ್ವಾಜ್ಗೆ ಅಮ್ಮನ ಮಾತೆ ವೇದವಾಕ್ಯವಾಗಿತ್ತು. ತೈಮೂರ್ನನ್ನ ಕೀಳಾಗಿ ಕಾಣೋದು, ಅವಮಾನಿಸೋದು ಮಾಡ್ತಿದ್ಲು. ಮಾವನ ಮೇಲಿನ ಅಭಿಮಾನದಿಂದ ಅವಳನ್ನ ಸಹಿಸ್ಕೊಂಡು ಬರ್ತಾ ಇದ್ದ ತೈಮೂರ್. ಎಷ್ಟೇ ಸಹಿಸ್ಕೊಂಡ್ರೂ ವಯಸ್ಸಿನ ಕಾಮ ಅವಳ ಸೌಂದರ್ಯಕ್ಕೆ ದಾಸನನ್ನಾಗಿ ಮಾಡಿತ್ತು. ಪರಿಣಾಮವಾಗಿ ಇಬ್ರು ಮಕ್ಳು. ಅಲ್ಲಿಯೂ ತೈಮೂರ್ಗೆ ಕಡಿಮೆ ಆಯ್ತು. ಯಾಕೆಂದ್ರೆ ಇಬ್ರು ಹೆಣ್ಮಕ್ಳೆ.
ತನ್ನಿಷ್ಟ ಇಲ್ದೆ ಹತ್ರವಾದ ಕಾರಣದಿಂದಲೇ ತನಗೆ ಗಂಡು ಮಗು ಹುಟ್ಲಿಲ್ಲ ಅಂತ ತೈಮೂರ್ ಮೇಲೆ ಕೋಪಗೊಂಡು ಅವನನ್ನ ಸಂಪೂರ್ಣವಾಗಿ ದೂರ ಇಟ್ಲು ಅವನ ಹೆಂಡ್ತಿ. ಆದ್ರೆ ಅವನ ಮೇಲೆ ಸಾಧಿಸೋದನ್ನ ಮಾತ್ರ ಬಿಡ್ಲಿಲ್ಲ. ಒಮ್ಮೆ ಅವಳನ್ನ ಬಲವಂತ ಮಾಡೋಕೆ ಹೋಗಿದ್ದಾಗ ನಜೀರ್ ಕೈಯಿಂದ ಒದೆ ಕೂಡ ತಿಂದಿದ್ದ. ಹೆಣ್ಣು ಮಕ್ಳಿರೋ ಮನೆಗಳಲ್ಲಿ ಇಂತಹ ಕೆಲಸ ಮಾಡಿದ್ರೆ ಕೊಂದ್ಬಿಡ್ತೀನಿ ಅಂತ. ಆ ಅವಮಾನವನ್ನ ತಡೆಯೋಕಾಗ್ದೆ ತೈಮೂರ್ ಮನೆಯಿಂದ ಹೊರಟು ಹೋಗೋಕೆ ನಿರ್ಧರಿಸಿದ್ದ. ಆದ್ರೆ ಅದಾಗ್ಲೇ ಮಾವ ಬುದ್ಧಿವಂತಿಕೆಯಿಂದ ತನ್ನನ್ನ ಈ ವ್ಯಾಪಾರದಲ್ಲಿ ಸಿಲುಕಿಸಿದ್ರಿಂದ ತಾನು ಒಬ್ಬಂಟಿಯಾಗಿ ಹೊರಟ್ರೆ ಯಾರು ಎಲ್ಲಿಂದ ಬಂದು ನನ್ನನ್ನ ಕೊಲ್ತಾರೋ ಅಂತ ಧೈರ್ಯ ಮಾಡ್ಲಿಲ್ಲ ತೈಮೂರ್. ಅದೇ ಅವನನ್ನ ಹೆಂಡತಿಯ ಮುಂದೆ ಹೇಡಿಯನ್ನಾಗಿ ಮಾಡಿ ಅವಳ ಕೈಗೊಂಬೆಯನ್ನಾಗಿ ಮಾಡಿತ್ತು ಅವನನ್ನ. ವರ್ಷಗಳು ಕಳೆದ್ವು. ನಜೀರ್ ಆರೋಗ್ಯ ಕ್ಷೀಣಿಸಿದಾಗ ಮನೆ ಮತ್ತೆ ವ್ಯಾಪಾರ ಜವಾಬ್ದಾರಿಗಳನ್ನ ಸಂಪೂರ್ಣವಾಗಿ ತೈಮೂರ್ಗೆ ಒಪ್ಸಿದ್ದ. ಒಂದು ದಿನ ಮಗಳು ಮತ್ತೆ ಹೆಂಡತಿ ಮನೆಯಲ್ಲಿ ಇರ್ಲಿಲ್ಲ. ತೈಮೂರ್ನನ್ನ ಕರೆದ ನಜೀರ್. ಏನ್ ಮಾಮ ಅಂದ ತೈಮೂರ್ ಪ್ರೀತಿಯಿಂದ. ತೈಮೂರ್, ನನ್ನ ಮಾತೊಂದನ್ನ ನೀನು ನಡ್ಸ್ಕೊಡ್ಬೇಕು, ಮಾಡ್ತೀಯಾ ಅಂತ ಕೈ ಹಿಡಿದು ಕೇಳ್ದ. ಅವನ ಕಣ್ಣುಗಳಲ್ಲಿನ ಹೊಳಪು ಕಡಿಮೆ ಆಗಿತ್ತು. ಕಣ್ರೆಪ್ಪೆಗಳು ಭಾರವಾಗ್ತಾ ಇದ್ವು. ಮಾಡ್ತೀನಿ ಮಾಮ ಅಂತ ಮಾತು ಕೊಟ್ಟ ತೈಮೂರ್. ಹಾಗಾದ್ರೆ ನೀನು ಮದ್ವೆ ಆಗು ತೈಮೂರ್ ಅಂದ ನಜೀರ್. ತೈಮೂರ್ ದಿಗ್ಭ್ರಮೆಗೊಂಡ. ಹೌದು ತೈಮೂರ್, ನನಗೆ ಒಬ್ಬಳೇ ಮಗಳು. ಮಗನಿದ್ರೆ ನನ್ನ ನಂತರ ವಾರಸುದಾರನಾಗ್ತಾನೆ ಅಂತ ತುಂಬಾ ಆಸೆ ಪಟ್ಟ ನನಗೆ ಇನ್ನು ಮಕ್ಕಳು ಹುಟ್ಟೋದಿಲ್ಲ ಅಂತ ತಿಳಿದು ಕುಗ್ಗಿ ಹೋಗಿದ್ದೆ. ನನಗೆ ವಾರಸುದಾರನಾಗಿ ನನ್ನ ರಕ್ತವಾಗಿ ನೀನು ಬಂದೆ. ಆದ್ರೆ ಈಗ ನಿನಗೆ ಇಬ್ರು ಹೆಣ್ಮಕ್ಳು. ಅವ್ರಿಗೆ ಮದ್ವೆ ಮಾಡಿ ಕಳ್ಸಿದ್ರೆ ನನ್ನ ಈ ಆಸ್ತಿ ಇನ್ಯಾರದ್ದೋ ಪಾಲಾಗತ್ತೆ. ನೀನು ನನ್ನ ಸಹೋದರಿಯ ಮಗನಾದ್ರಿಂದ ನಿನಗೆ ಕೊಟ್ರೆ ನನಗೆ ಬೇಸರ ಇಲ್ಲ. ಆದ್ರೆ ನಿನಗೆ ಈಗ ಬೇರೆ ದಾರಿ ಇಲ್ಲ. ಆದ್ರಿಂದ ನೀನು ಒಳ್ಳೆ ಹುಡುಗಿಯನ್ನ ನೋಡಿ ಮದ್ವೆ ಆಗಿ ಸಿಂಹದಂತಹ ಮಗನನ್ನ ಪಡೆದು ನನ್ನ ಆಸ್ತಿಗೆ ರಾಜನನ್ನಾಗಿ ಮಾಡ್ಬೇಕು. ನನಗೊತ್ತು ಶೇನ್ವಾಸ್ ತನ್ನ ತಾಯಿಯ ಮಾತು ಕೇಳಿ ನಿನ್ನನ್ನ ದೂರ ಇಟ್ಟಿದ್ದಾಳೆ ಅಂತ. ನನ್ನ ಮಗುವಿನ ತಂದೆಯಾಗಿ ನಾನು ಇದನ್ನ ಹೇಳಬಾರ್ದು, ಆದ್ರೆ ಅನಿವಾರ್ಯವಾಗಿದೆ. ಹೇಳು ತೈಮೂರ್, ಇನ್ನೊಂದು ಮದ್ವೆ ಮಾಡ್ಕೊಂಡು ಮಗನನ್ನ ಪಡೀತೀಯಾ? ನಮ್ಮ ಧರ್ಮದಲ್ಲಿ ಇದು ತಪ್ಪಲ್ಲ, ಬಹುಪತ್ನಿತ್ವವಿದೆ. ಕೆಲವರು ಮನೆತನದ ವಾರಸುದಾರನಿಗಾಗಿ ಈ ಪದ್ಧತಿಯನ್ನ ಅನುಸರಿಸ್ತಾರೆ. ಇದರಲ್ಲಿ ಆ ಹುಡುಗಿಗೆ ನೀನು ಮೋಸ ಮಾಡ್ದಂತೆ ನನ್ನ ಆಸ್ತಿಯಲ್ಲಿ ಅರ್ಧ ಭಾಗ ನನ್ನ ಮಗಳಿಗೆ ಸೇರುವಂತೆ ವಿಲ್ ಬರ್ದಿದ್ದೀನಿ.
ಅದು ನಿನ್ಗೆ ಮಗ ಹುಟ್ಟಿದ್ರೆ ಅವನಿಗೆ ಸೇರುತ್ತೆ. ಅಲ್ಲಿವರೆಗೂ ನಾನು ಇರ್ತೀನೋ ಇಲ್ವೋ ಗೊತ್ತಿಲ್ಲ. ಆದ್ರೆ ನಿನ್ನ ಜೀವನ ಹೀಗೆ ನನಗೆ ಮತ್ತೆ ನನ್ನ ಮನೆಗೆ ಧಾರೆಯಾಗೋದು ನನಗೆ ನೋವು ತಂದಿದೆ. ಹೇಳು ತೈಮೂರ್, ನನ್ನ ಕೊನೆಯ ಆಸೆಯನ್ನ ಮನ್ನಿಸಿ ನೆರವೇರಿಸು. ನಮ್ಮ ಖಾನ್ ಕುಟುಂಬಕ್ಕೆ ರಾಜನನ್ನ ಕರ್ಕೊಂಡು ಬಾ ಅಂದ. ತೈಮೂರ್ ಅವನ ಕೈಯಲ್ಲಿ ಕೈ ಹಾಕ್ದ. ನಜೀರ್ ನಿಧನನಾದ. ಅವನ ಡೀಲಿಂಗ್ಗಳು ಮತ್ತೆ ಸೆಟಲ್ಮೆಂಟ್ಗಳೆಲ್ಲ ತೈಮೂರ್ ನೋಡ್ಕೊಳ್ಳೋಕೆ ಪ್ರಾರಂಭಿಸ್ದ. ಹಣ ಭಾರಿ ಪ್ರಮಾಣದಲ್ಲಿ ಬರ್ತಿದೆ. ತೈಮೂರ್ ಅಲಿ ಖಾನ್ ಅಂದ್ರೆ ಈಗ ಗೊತ್ತಿಲ್ದವ್ರೇ ಇಲ್ಲ. ಅವನ ಕಣ್ಣು ಬಿದ್ದ ಜಾಗ ಅವನಿಗೆ ಸೇರ್ಬೇಕು. ಇಲ್ದಿದ್ರೆ ಅವರಿಗೆಲ್ಲ ಕಷ್ಟ ಕಾಲ. ಈಗ ನಗರದ ಉತ್ತಮ ಪ್ರದೇಶದಲ್ಲಿರೋ ಫ್ಲ್ಯಾಟ್ನ ಮೇಲೆ ಅವನ ಕಣ್ಣು ಬಿದ್ದಿದೆ. ಲೈಟ್ ಕಲರ್ ಪಂಜಾಬಿ ಡ್ರೆಸ್ನಲ್ಲಿ ಬಿಳಿ ಮಂದಾರ ಹೂವಿನಂತೆ ಬಸ್ಗಾಗಿ ಕಾಯ್ತಾ ಇದ್ದ ಸುಮತಿ ತೈಮೂರ್ನ ಮನಸ್ಸು ಗೆದ್ಲು. ಆ ವಿಷಯ ಅವಳಿಗೆ ತಿಳಿಯೋಕೆ ಹೆಚ್ಚು ದಿನಗಳು ಬೇಕಾಗ್ಲಿಲ್ಲ. ಆಗ್ಲೇ ಹೆಂಡತಿಯ ಬಾಯಿಗೆ ಹೆದರಿ ಅವಳು ಇರೋ ರೂಮಿಗೆ ಹೋಗೋದನ್ನೇ ಬಿಟ್ಟಿದ್ದ ತೈಮೂರ್ ತನ್ನ ಆಸೆಗಳನ್ನ ಕಷ್ಟದಿಂದ ಹತೋಟಿಯಲ್ಲಿಟ್ಕೊಂಡಿದ್ದ. ಸುಮತಿ ಆ ಹತೋಟಿಯನ್ನ ಮುರಿಯುವಂತೆ ಮಾಡಿದ್ಲು. ತೈಮೂರ್ನ ಆಸೆಗೆ ನಜೀರ್ಗೆ ಕೊಟ್ಟ ಮಾತು ಬಲ ನೀಡಿತ್ತು. ಸುಮತಿ ಕೆಲ್ಸ ಮಾಡೋ ಸ್ಥಳಕ್ಕೆ ತೈಮೂರ್ ಹೋಗೋದು, ಪರಿಚಯ ಬೆಳೆಸ್ಕೊಳ್ಳೋದಕ್ಕೆ ಕೆಲವು ದಿನಗಳನ್ನ ತೆಗೆದುಕೊಂಡಿತ್ತು. ಕೆಲವು ದಿನಗಳವರೆಗೆ ಗಮನಿಸದೇ ಇದ್ರೂ ತೈಮೂರ್ನ ಪುರುಷತ್ವದ ನೋಟಕ್ಕೆ ಸುಮತಿ ಕೂಡ ಆಕರ್ಷಿತಳಾದ್ಲು. ಪರಿಣಾಮವಾಗಿ ಮದುವೆ ಆಗದೆ ತಾಯಿಯಾದ್ಲು. ತಾರಕ್ ಹುಟ್ಟೋವರೆಗೂ ತೈಮೂರ್ ಸುಮತಿಗೆ ಯಾವುದೇ ತೊಂದರೆಯಾಗೋಕೆ ಬಿಡ್ಲಿಲ್ಲ. ಈ ವಿಷಯ ಅತ್ತೆಗೆ ಮತ್ತೆ ಹೆಂಡತಿಗೆ ತಿಳಿದಿರ್ಲಿಲ್ಲ, ಮುಕ್ತಾರ್ಗೆ ಹೊರತುಪಡಿಸಿ. ಮುಕ್ತಾರ್ ತೈಮೂರ್ನ ನಂಬಿಕಸ್ಥ ಸೇವಕ. ಚಿಕ್ಕಂದಿನಿಂದಲೂ ಅವರಿಬ್ರು ಸ್ನೇಹಿತರು. ಅವರ ನಡುವೆ ಯಾವುದೇ ರಹಸ್ಯವಿರಲಿಲ್ಲ. ಎಷ್ಟು ಅಂದ್ರೆ ಸುಮತಿಯನ್ನ ತನ್ನ ಸ್ವಂತ ಸಹೋದರಿಯಂತೆ ತನ್ನ ಮನೆಯಲ್ಲೇ ಇಟ್ಕೊಂಡು ಕಣ್ಣಿನ ರೆಪ್ಪೆಯಂತೆ ಕಾಪಾಡುವಷ್ಟು. ಮುಕ್ತಾರ್ನ ಹೆಂಡತಿ ಆಗ ಐದು ತಿಂಗಳ ಗರ್ಭಿಣಿ ಆಗಿದ್ಲು. ಸುಮತಿಗೆ ತಿಂಗಳುಗಳು ತುಂಬಿದ್ವು. ಆದ್ರೆ ತೈಮೂರ್ಗೆ ಮದುವೆಯಾದ ಸಂಗತಿ ತಿಳಿದಿರ್ಲಿಲ್ಲ. ಒಂದು ರಾತ್ರಿ ಭಾರೀ ಮಳೆ, ಸುಮತಿಗೆ ನೋವು ಪ್ರಾರಂಭವಾಯಿತು. ಆ ಮಧ್ಯರಾತ್ರಿ ಭಾರೀ ಮಳೆಯಲ್ಲಿ ಸುಮತಿಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದ ಮುಕ್ತಾರ್. ಅವನ ಹೆಂಡತಿ ನಾನು ಬರ್ತೀನಿ ಅಂದ್ಲು. ಆದ್ರೆ ಅವಳು ಕೂಡ ಗರ್ಭಿಣಿ ಆಗಿದ್ರಿಂದ ಬೇಡ ಅಂದ ಮುಕ್ತಾರ್. ವದಿನ ಜಾಗ್ರತೆ ಅಂದ್ಲು ಆತಂಕದಿಂದ ಅವಳು. ತುರ್ತು ಪ್ರಕರಣವಾಗಿ ಸುಮತಿಯನ್ನ ದಾಖಲಿಸಿದ ಮುಕ್ತಾರ್ ತೈಮೂರ್ಗೆ ಫೋನ್ ಮಾಡ್ದ. ಮಳೆಯಿಂದ ಸಿಗ್ನಲ್ ಸಿಗ್ಲಿಲ್ಲ. ಎರಡು ಗಂಟೆಗಳು ಸುಮತಿ ಪ್ರಸವ ವೇದನೆ ಪಡ್ತಾ ಇದ್ಲು. ಹೊರಗೆ ಮುಕ್ತಾರ್ ಆತಂಕದಿಂದ ಓಡಾಡ್ತಾ ಇದ್ದ.
ತನ್ನ ಸ್ನೇಹಿತನ ಮಗಳ ಪ್ರಸವ ಆಗಿದ್ರಿಂದ ನೋಡೋಕೆ ಬಂದು ಹಿಂದಿರುಗ್ತಾ ಇದ್ದ ಶೇಣ್ಮಾಸ್ ಅಲ್ಲಿ ಮುಕ್ತಾರ್ನನ್ನ ನೋಡಿ ಹತ್ರ ಹೋಗಿ ಕರೆದ್ಲು. ದಿಗ್ಭ್ರಾಂತನಾಗಿ ಹಿಂದಿರುಗಿ ನೋಡಿದ ಮುಕ್ತಾರ್ ಅಲ್ಲಿ ಅವಳನ್ನ ನೋಡಿ ಆಘಾತಗೊಂಡ. ಮುಕ್ತಾರ್, ನೀನು ಇಲ್ಲಿ ಏನ್ ಮಾಡ್ತಿದೀಯಾ ಅಂತ ಲೇಬರ್ ರೂಮ್ನ ಹೊರಗೆ ನಿಂತಿದ್ದ ಅವನನ್ನ ನೋಡಿ ಮುಖ ಸಿಂಡರ್ಸ್ಕೊಂಡು ಕೇಳಿದ್ಲು. ಶೆನ್ವಾಸ್ ಅಂದ್ರೆ ಮುಕ್ತಾರ್ಗೆ ಭಯ ಇಲ್ದಿದ್ರು ನಜೀರ್ ಮೇಲೆ ಇದ್ದ ಗೌರವದಿಂದ ಭಯಪಡುವಂತೆ ನಟಿಸ್ತಾ ಇದ್ದ. ಏನು ನಿನ್ನನ್ನೇ ಕೇಳ್ತಾ ಇರೋದು, ನಿನ್ನ ಹೆಂಡತಿ ಗರ್ಭಿಣಿ ಅಂತ ಹೇಳಿದ್ದೆ, ಅವಳೇನಾ ಒಳಗಿರೋದು? ಪ್ರಶ್ನೆ ಮತ್ತೆ ಉತ್ತರ ಎರಡನ್ನೂ ಅವಳೇ ಕೇಳಿದಾಗ ಮುಕ್ತಾರ್ಗೆ ಏನ್ ಹೇಳ್ಬೇಕು ಅಂತ ಅರ್ಥ ಆಗ್ಲಿಲ್ಲ. ತೈಮೂರ್ ಅವಳಿಗೆ ನಿಜವಾದ ವಿಷಯವನ್ನ ಇನ್ನೂ ಹೇಳಿರ್ಲಿಲ್ಲ. ಗಂಡು ಮಗು ಹುಟ್ಟಿದ್ರೆ ಹೆಮ್ಮೆಯಿಂದ ವಾರಸುದಾರನನ್ನ ಪರಿಚಯಿಸ್ಬೇಕು ಅನ್ನೋ ಆಸೆ ಒಂದು ಕಡೆಯಾದ್ರೆ, ಸುಮತಿ ಬಗ್ಗೆ ಮೊದಲೇ ತಿಳಿದ್ರೆ ಅವಳ ಪ್ರಾಣಕ್ಕೆ ಅಪಾಯ ಆಗಬಹುದು ಅಂತ ಸುಮ್ನಾಗಿದ್ದ. ಏನ್ ಮುಕ್ತಾರ್, ಏನಾಯ್ತು, ಒಳಗಡೆ ನಿನ್ ಹೆಂಡತಿ ಇದ್ದಾಳಾ ಅಂತ ಮತ್ತೆ ಕೇಳಿದ್ಲು ಅವಳು. ಹಾ ಹೌದು ಮೇಡಮ್ ಅಂದ ನಡುಕ್ತಾ ಮುಕ್ತಾರ್. ಮುಕ್ತಾರ್ ಮಾತನ್ನ ಕೇಳಿ ಸರಿ ನಿನ್ ಹೆಂಡ್ತಿನ ಜಾಗ್ರತೆಯಾಗಿ ನೋಡ್ಕೊ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ಲು ಶೇಣ್ವಾಸ್. ನಂತರ ಮುಕ್ತಾರ್ ತೈಮೂರ್ಗೆ ವಿಷಯ ತಿಳಿಸ್ದ. ಸುಮತಿಗೆ ಗಂಡು ಮಗು ಆಯ್ತು. ಆ ಮಗುವಿಗೆ ತಾರಕ್ ಭೂಪತಿ ಅಂತ ಹೆಸರು ಇಟ್ರು. ವರ್ಷಗಳು ಕಳೆದುವು. ಆದ್ರೆ ಈ ವಿಷಯವನ್ನ ತನ್ನ ಮೊದಲ ಹೆಂಡತಿ ಮಕ್ಕಳಿಂದ ಇನ್ನೂ ಕೆಲವು ವರ್ಷಗಳು ತೈಮೂರ್ ಮುಚ್ಚಿಡೋಕೆ ಪ್ರಯತ್ನ ಪಟ್ರು. ಕೊನೆಗೂ ಆ ವಿಷಯ ತೈಮೂರ್ನ ಮೊದಲ ಹೆಂಡತಿ ಮಕ್ಕಳಿಗೆ ತಿಳಿದು ಹೋಯ್ತು. ಸುಮತಿಯ ಬಳಿ ಹೋಗಿ, ಮದುವೆ ಆಗದೆ ಮಗುವನ್ನ ಪಡೆದ ನೀನು ಎಂಥವಳು, ಹಣಕ್ಕಾಗಿ ತೈಮೂರ್ನನ್ನ ನಿನ್ನ ಬಲೆಗೆ ಬೀಳಿಸ್ಕೊಂಡಿದ್ಯಾ ಅಂತ ಅನ್ನಬಾರದ ಮಾತುಗಳನ್ನೆಲ್ಲ ಅಂತಾರೆ. ವಿಷಯ ತಿಳಿದ ತೈಮೂರ್ ಸುಮತಿ ಕೊರಳಿಗೆ ತಾಳಿ ಕಟ್ಟಿ ಅವಳನ್ನ ತನ್ನ ಜೊತೆಗೆ ಕರ್ಕೊಂಡು ಹೋಗ್ತಾನೆ. ಆದ್ರೆ ಅಲ್ಲಿಗೆ ಹೋದ್ಮೇಲೆ ಸುಮತಿ ಮತ್ತೆ ತಾರಕ್ನ ಜೀವನ ಅಕ್ಷರಶಃ ನರಕವಾಗಿ ಬದಲಾಗಿ ಹೋಗಿತ್ತು. ತನ್ನ ಇಡೀ ಹಿಂದಿನ ಜೀವನ ರೀಲ್ಗಳಂತೆ ಕಣ್ಣ ಮುಂದೆ ಮಿನುಗ್ತಾ ಇದ್ದಾಗ ತಾರಕ್ ಕೈಯಲ್ಲಿದ್ದ ಸಿಗರೇಟ್ ಸುಟ್ಟು ಹೋಗಿ ಅದನ್ನ ಸಿಡಿಸಿ ಕಾಲ ಕೆಳಗೆ ತುಳಿದು ರಕ್ತಸಿಕ್ತವಾದ ಕೈ ಬ್ಯಾಂಡೇಜ್ ಅನ್ನ ಬದಲಾಯಿಸ್ಕೊಂಡು ತಾಯಿಯ ಬಳಿಗೆ ಹೋದ. ತಾರಕ್ ಹೋದಾಗ ಸುಮತಿ ಒಂದು ಬದಿಗೆ ತಿರುಗಿ ಮಲಗಿದ್ರು. ನಿದ್ರೆ ಮಾಡ್ತಿದ್ದಾರೆ ಅಂತ ತೊಂದರೆ ಕೊಡದೆ ಹೋಗ್ತಾ ಇದ್ದ ತಾರಕ್ಗೆ ತಾಯಿಯ ಕಣ್ಣಂಚಿನಿಂದ ಜಾರ್ತಾ ಇದ್ದ ನೀರು ಕಾಣಿಸಿತ್ತು. ಅವರ ಮುಂದೆ ಮೊಣಕಾಲು ಊರಿ ಕೈ ಮೇಲೆ ಕೈ ಇಟ್ಟು ಮಾಮ್ ಅಂತ ಕರ್ದ. ಕಣ್ಣು ತೆರೆದ್ರು ಸುಮತಿ. ತಾಯಿಯ ಕಣ್ಣೀರನ್ನ ಕಂಡ ತಾರಕ್ ಕಣ್ಣುಗಳಲ್ಲಿ ಎಂದಿನಂತೆ ಗರ್ವವಿರ್ಲಿಲ್ಲ, ಸಾಮಾನ್ಯ ನೋಟವಿತ್ತು. ಎದ್ದು ಕುಳಿತು ಬ್ಯಾಂಡೇಜ್ ಇದ್ದ ತಾರಕ್ ಕೈಯನ್ನ ನೇವರಿಸ್ತಾ, ಕಂದ, ನಿನ್ಗೆ ನೀನೇ ಹೀಗೆ ಗಾಯ ಮಾಡ್ಕೊಂಡು ಅಮ್ಮನಿಗೆ ನೋವು ಕೊಡ್ತೀಯಾ? ನಿನ್ನ ಕಣ್ಣಲ್ಲಿ ನೀರು ನೋಡೋಕೆ ನನಗೆ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ನನ್ನ ರಕ್ತ ಮಾಂಸಗಳನ್ನ ಹಂಚಿ ಹೆತ್ತ ನನ್ನ ಮಗನ ರಕ್ತ ನೋಡಿದ್ರೆ ನನ್ನ ದುರ್ಬಲ ಹೃದಯ ತಡ್ಕೊಳ್ಳೋಕೆ ಸಾಧ್ಯವಾ ಅಂತ ಕೇಳಿದ್ರು. ಸುಮತಿ ಕೈಗಳನ್ನ ಹಿಡಿದು ಅವರ ಮಡಿಲಲ್ಲಿ ತಲೆ ಇಟ್ಟ ತಾರಕ್.
ಎಷ್ಟೋ ವರ್ಷಗಳ ನಂತರ ತನ್ನ ಮಗನ ತಲೆಯನ್ನ ಹೀಗೆ ನೇವರಿಸಿದ್ದು ಸುಮತಿ. ಇಷ್ಟರವರೆಗೆ ಗಳಿಸಿದ್ದು ಸಾಕು ತಾರಕ್, ಇನ್ನು ಆ ವ್ಯಾಪಾರವನ್ನ ಬಿಟ್ಟು ಯಾವ್ದಾದ್ರೂ ಬೇರೆ ವ್ಯಾಪಾರ ಮಾಡಿಕೊಂಡು ಬದುಕೋಣ ಮಗನೇ. ನಾಲ್ಕು ಜನರಿಗೆ ಮೂರು ಹೊತ್ತು ಹೊಟ್ಟೆ ತುಂಬಿಸೋಣ, ಆಪತ್ತಿನಲ್ಲಿರೋರ್ಗೆ ಆಸರಿಯಾಗಿ ನಿಲ್ಲೋಣ. ಪ್ರತಿ ಕ್ಷಣ ಸಾವಿನ ಜೊತೆಗೆ ಸ್ನೇಹ ಮಾಡೋ ಈ ಕೆಲ್ಸಗಳು ನಮ್ಗೆ ಬೇಡಪ್ಪ. ನೀನು ಎಷ್ಟೇ ಸಂಪಾದಿಸಿದ್ರು ಮನೆಯಿಂದ ಹೊರಗಡೆ ಹೋದ ನೀನು ಮತ್ತೆ ನನ್ನ ಕಣ್ಣಿಗೆ ಕಾಣಿಸೋವರೆಗೂ ನನ್ನ ಪ್ರಾಣ ನನ್ನಲ್ಲಿ ಇರೋದಿಲ್ಲ ಅಂದ್ರು ಸುಮತಿ. ತಾರಕ್ ತಾಯಿಯ ಕೈಯನ್ನ ತನ್ನ ಕೆನ್ನೆ ಮೇಲೆ ಇಟ್ಕೊಂಡು, ನಾನು ಸಂಪೂರ್ಣವಾಗಿ ಇದರಲ್ಲಿ ಮುಳುಗಿ ಹೋಗಿದ್ದೀನಿ ಅಮ್ಮ. ನಾನು ಹೊರಗಡೆ ಬರ್ಬೇಕು ಅಂದ್ರೆ ಅದು ನನ್ನ ಪ್ರಾಣ ಹೋದಾಗಲೇ ಅಂದ. ಸುಮತಿಯ ಪ್ರಾಣ ವಿಲವಿಲ ಅಂತ ಒದ್ದಾಡಿತ್ತು ಮಗನ ಆ ಮಾತನ್ನ ಕೇಳಿ. ನಾನು ಮಾಡೋ ವ್ಯಾಪಾರ ಕಳ್ಳ ಸಾಗಣೆ ಇದು ನಾನು ಒಬ್ನೇ ಅಂತ ನೀನ್ ಅನ್ಕೊಂಡಿದ್ಯಾ? ಆದ್ರೆ ಮೊದ್ಲು ನಾನು ಇರೋದಾದ್ರೆ ನನ್ನ ಹಿಂದೆ ನೀನು ಊಹಿಸೋಕು ಸಾಧ್ಯವಾಗದ ದೊಡ್ಡ ದೊಡ್ಡವರು ಇದ್ದಾರೆ. ನಾನು ಹಿಂದೆ ಸರಿತೀನಿ ಅಂದ್ರೆ ಕೆಲವರು ಒಪ್ಪಿದ್ರು, ಇನ್ನು ಕೆಲವರು ತಮ್ಮ ರಹಸ್ಯಗಳು ಹೊರಬೀಳುತ್ತೆ ಅಂತ ನನ್ನನ್ನ ಕೊಲ್ಲೋಕೆ ನೋಡ್ತಾರೆ. ಆದ್ರೆ ನಾನು ಇದಲ್ಲದೆ ಬೇರೆ ಏನೂ ಮಾಡ್ಲಾರೆ. ಇದು ನನ್ನ ಉಸಿರಾಗಿ ಮಾರ್ಪಟ್ಟಿದೆ. ಧೈರ್ಯ ಬುದ್ಧಿವಂತಿಕೆಗೆ ಒಗ್ಗಿಕೊಂಡ ನನ್ನ ಪ್ರಾಣ ಸಮಯಕ್ಕೆ ಸರಿಯಾಗಿ ಮಾಡೋ ಕೆಲ್ಸಗಳಿಗೆ ಹೊಂದ್ಕೊಳ್ಳೋದಿಲ್ಲ. ನೀನು ನಾನು ಪಟ್ಟ ನೋವುಗಳಿಗೆ, ನನ್ನಲ್ಲಿ ಹುಟ್ಟಿದ ಕಸಿವಿಸಿಗೆ ಈ ವ್ಯಾಪಾರ ಆಧಾರವಾಗಿ ಮಾರ್ಪಟ್ಟು ನನ್ನ ನರ ನರಗಳಲ್ಲೂ ಬೇರೂರಿದೆ. ಈಗ ನಿನ್ನ ಮಾತು ಕೇಳಿ ನಾನು ಇದನ್ನ ಬಿಟ್ರೆ ನಾನು ಬದುಕಲಾರೆ. ನಾನು ಹಿಂದೆ ಸರಿತಾ ಇದ್ರೆ ನನ್ನ ಸ್ಥಾನಕ್ಕೆ ಬರೋಕೆ ನೋಡುವವರಿಗೆ ನಾನು ಆ ಅವಕಾಶ ನೀಡೋದಿಲ್ಲ. ಹೇಳಿದ್ನಲ್ಲ, ನನ್ನ ಪ್ರಾಣ ಹೋಗೋವರೆಗೂ ನಾನು ಈ ವೃತ್ತಿಯನ್ನ ಬಿಡೋದಿಲ್ಲ. ನನ್ನ ಬಗ್ಗೆ ಯೋಚಿಸಿ ನೀನು ಚಿಂತಿಸ್ಬೇಡ ಅಂದ ತಾರಕ್. ನಿನ್ನ ಜೀವನ ಏನು ಅಂತ ನಿನಗಾದ್ರೂ ಅರ್ಥ ಆಗ್ತಾ ಇದೆಯಾ ತಾರಕ್? ನೀನು ಹೇಳಿದ್ದು ವೃತ್ತಿಪರ ವಿಷಯ, ಅದು ನಿನ್ನಿಷ್ಟ. ಆದ್ರೆ ನಿನ್ಗೊಂದ್ ಜೀವನ ಇದೆ, ಅದನ್ನ ಕಳ್ಕೊಳ್ತಾ ಇದೀಯಾ ಅಂತ ನಿನ್ಗೆ ಅರ್ಥ ಆಗ್ತಾ ಇದೆಯಾ ಅಂತ ಸುಮತಿ ಕೇಳಿದ್ರು. ಇದೇ ನನ್ನ ಜೀವನ ಅಮ್ಮ ಅಂದ ತಾರಕ್. ಇದಲ್ಲ ನಿನ್ನ ಜೀವನ, ಯಾವಾಗ್ಲೂ ಅಪಾಯದಲ್ಲಿರೋದಲ್ಲ. ನಿನ್ನನ್ನ ನಿರೀಕ್ಷಿಸೋ ನಿನ್ನ ಹೆಂಡತಿ, ನೀನು ನಿರೀಕ್ಷಿಸೋ ನಿನ್ನ ಮಕ್ಕಳು, ನಿಮಗಾಗಿ ಕಾಯ್ತಾ ಇರೋ ನಾನು, ಇದು ಇದು ನನ್ನ ಮಗನ ಜೀವನ ಅಂದ್ರು ಸುಮತಿ. ತಾರಕ್ ಮೇಲೆ ಎದ್ದು, ನನ್ನ ಜೀವನ ಅಪಾಯದಿಂದ ಕೂಡಿದೆ ಮಾಮ್. ಅಷ್ಟೇ ಅಲ್ಲ, ಈ ಬಂಧಗಳಿಗೆ, ಮುಖ್ಯವಾಗಿ ಹೆಂಗಸರಿಗೆ ನನ್ನ ಆಲೋಚನೆಗಳಲ್ಲೇ ಸ್ಥಾನ ಇಲ್ಲದೆ ಇರೋಗಳಿಗೆ ನನ್ನ ಜೀವನದಲ್ಲಿ ನನ್ನ ಪಕ್ಕದಲ್ಲಿ ಅನ್ನೋದು ಎಂದಿಗೂ ನಡೆಯದ ಕೆಲಸ. ಇಂತಹ ಆಸೆಗಳು ಆಕಾಂಕ್ಷೆಗಳು ಏನಾದ್ರೂ ಇದ್ರೆ ಅದನ್ನ ಮರ್ತು ಬಿಡು ಅಂತ ಸುಮತಿಗೆ ಮಾತ್ರೆಗಳನ್ನ ಕುಡಿಸಿ ಲೈಟ್ ಆಫ್ ಮಾಡಿ ತನ್ನ ಪರ್ಸನಲ್ ರೂಮ್ನಲ್ಲಿದ್ದ ಬಾರ್ ಏರಿಯಾಕ್ಕೆ ಹೋದ ತಾರಕ್.
ಇತ್ತ ಪರಿ, ಈ ವೀಕೆಂಡ್ ಶಾಪಿಂಗ್ ಪ್ಲಾನ್ ಮಾಡ್ತಾ ಇದೀವಿ, ನೀನು ಬರ್ತೀಯಾ ಅಂತ ಅವಳ ಕ್ರೂ ಮೆಂಬರ್ಸಲ್ಲಿ ಒಬ್ಳು ಕೇಳಿದ್ಲು. ಮೊದ್ಲು ಬರೋದಿಲ್ಲ ಅಂತ ಹೇಳ್ಬೇಕು ಅನ್ಕೊಂಡ ಪರಿ ಮುಂದಿನ ವಾರ ಕೀರ್ತಿಯ ಹುಟ್ಟು ಹಬ್ಬ ಇದೆ ಅನ್ನೋದು ನೆನಪು ಮಾಡ್ಕೊಂಡು ಹಾ ಓಕೆ ಅಂದ್ಲು. ಅಷ್ಟೇ. ಆ ಮಾತನ್ನ ಕೇಳಿದ ಹುಡುಗಿ ಜೊತೆಗೆ ಪಕ್ಕದಲ್ಲಿದ್ದ ಇನ್ನೊಬ್ಬ ಹುಡುಗ ಪರಿಯ ಸ್ನೇಹಿತ ಧೀರಜ್ ಕೂಡ ಆಘಾತಕ್ಕೊಳಗಾದ. ಪರಿ, ನೀನೇನಾ ಇದು? ಕೇಳಿದ ಕೂಡ್ಲೆ ಓಕೆ ಅನ್ಬಿಟ್ಟಿಯಲ್ಲ ಅಂತ ಕೇಳ್ದ ಅವನು. ಯಾಕಷ್ಟು ಶಾಕ್ ಆಗ್ತಿದ್ಯಾ ಧೀರಜ್ ಅಂದ್ಲು ಕ್ಯಾಬ್ಗಾಗಿ ಕಾಯ್ತಾ ಇದ್ದ ಪರಿ. ಇಲ್ದಿದ್ರ ಮತ್ತಿನ್ನೇನು, ಸುಮಾರು ಮೂರ್ ತಿಂಗಳಾಗಿದೆ ನೀನು ನಮ್ ಜೊತೆಗೆ ಶಾಪಿಂಗಿಗೆ ಬಂದು. ಪ್ರತಿ ವೀಕೆಂಡ್ ನಾವು ಹೋಗ್ತೀವಿ, ಆದ್ರೆ ನೀನ್ ಬರೋದಿಲ್ಲ, ಅದಕ್ಕೆ ಶಾಕ್ ಆಯ್ತು ಅಂದ. ನೀವು ಔಟಿಂಗ್ ಅಥವಾ ಶಾಪಿಂಗ್ ಯಾಕೆ ಮಾಡ್ತೀರಾ ಅಂತ ಕೇಳಿದ್ಲು ಪರಿ. ಯಾಕೆ ಅಂದ್ರೆ ಅವಶ್ಯಕತೆ ಇದೆ ಅದಕ್ಕೆ ಅಂದ ಅವನು. ಅಷ್ಟು ಅವಶ್ಯಕತೆ ಏನಿರೋದಿಲ್ಲ, ಪ್ರತಿ ವಾರ ಏನಿರುತ್ತೆ ಅಂತ ಕೇಳಿದ್ಲು ಪರಿ. ಅಂದ್ರೆ ಕೆಲವೊಮ್ಮೆ ಎಂಟರ್ಟೈನ್ಮೆಂಟ್ಗೋಸ್ಕರ ಹೋಗ್ಬೇಕು ಅನ್ಸತ್ತೆ, ಇನ್ನೊಂದ್ಸಲ ಇರೋದನ್ನ ಇಷ್ಟಪಡದೆ ಹೊಸದನ್ನ ತಗೊಳ್ಳೋಕೆ, ಹೊಸದ್ ಬಂದಿದ್ಯೇನೋ ಅಂತ ನೋಡೋಕೆ ಅಂದ. ಅಂದ್ರೆ ಒಂದು ಹಣ ಹೆಚ್ಚಾಗಿ ಮತ್ತೆ ಇನ್ನೊಂದು ಸಮಯ ಕಳಿಯೋಕೆ, ಹೌದಾ ಅಂತ ಕೇಳಿದ್ಲು ಪರಿ. ಇಹಿಹಿ ಅಂತ ನಗ್ತಾ, ನಿಜ ಹೇಳ್ಬೇಕು ಅಂದ್ರೆ ಅಷ್ಟೆ ಅಂದ ಧೀರಜ್. ಆದ್ರೆ ನನಗೆ ಅಷ್ಟು ಸಮಯ ಇಲ್ಲ, ಅಷ್ಟು ಹಣ ಖರ್ಚು ಮಾಡೋಕೆ ಇಷ್ಟ ಇಲ್ಲ. ನನ್ನ ಮಟ್ಟಿಗೆ ಅತ್ಯವಶ್ಯಕತೆ ಎನ್ನಿಸ್ದಾಗ ಮಾತ್ರ ಶಾಪಿಂಗ್ಗೆ ಹೋಗ್ತೀನಿ, ಅದು ಕೂಡ ಏನು ಬೇಕೋ ಅಂತ ಚೆಕ್ ಲಿಸ್ಟ್ ಬರ್ಕೊಂಡೆ. ಈ ಮೂರು ತಿಂಗಳಲ್ಲಿ ಈ ಮೊದಲು ಬರ್ಕೊಂಡ ಲಿಸ್ಟ್ನಲ್ಲಿದ್ದ ವಸ್ತುಗಳು ಮುಗ್ದಿವೆ, ಹಾಗಾಗಿ ಶಾಪಿಂಗ್ ಮಾಡೋಣ ಅನ್ಕೊಂಡಿದೀನಿ, ಅದಕ್ಕೆ ಬರ್ತಿದ್ದೀನಿ ಅಂತಾಳೆ ಪರಿ. ಧೀರಜ್ ಪಕ್ಕದಲ್ಲಿದ್ದ ಶ್ವೇತಾ ನಗ್ತಾ, ಅದಕ್ಕೆ ಡಾರ್ಲಿಂಗ್ ನೀನಂದ್ರೆ ನನಗ್ ತುಂಬಾ ಇಷ್ಟ, ಸುಮ್ನೆ ಬರ್ತಿದ್ಯಾ ಅನ್ಕೊಂಡೆ, ಆದ್ರೆ ಪ್ರತಿ ಬಾರಿ ನೀನು ನನ್ನನ್ನ ನಾನು ಅನ್ಕೊಂಡಿದ್ದು ತಪ್ಪು ಅಂತ ಸಾಬೀತು ಪಡಿಸ್ತಿದ್ಯಾ. ಹೌದು, ಹೀಗೆ ಇರ್ಬೇಕು, ನಾನು ನಿನ್ನಂತೆಯೇ ಇರ್ಬೇಕು ಅನ್ಕೊಳ್ತೀನಿ, ಆದ್ರೆ ಇರೋಕ್ ಸಾಧ್ಯ ಆಗ್ತಿಲ್ಲ. ಮನೆಯಲ್ಲಿ ಅಪ್ಪ ಅಮ್ಮ ನಿನ್ನ ಸಂಬಳ ಅಷ್ಟು ಬರ್ತಾ ಇದ್ರೆ ನೀನು ಅದರಲ್ಲಿ ಅರ್ಧ ಮಾತ್ರ ಕೊಡ್ತಿದ್ಯಾ ಅಂತ ಗಲಾಟೆ ಮಾಡ್ತಾರೆ. ಇಷ್ಟು ಕಷ್ಟಪಟ್ಟು ಜಾಬ್ ಪಡ್ಕೊಂಡು ಎಂಜಾಯ್ಮೆಂಟ್ ಇಲ್ಲದೆ ಯಾವುದೋ ರೋಬೋಟ್ನಂತೆ ಜೀವನ ನಡೆಸ್ಬೇಕೆ ಅಂತ ನಾನು ಇಷ್ಟೆಲ್ಲ ಖರ್ಚು ಮಾಡ್ಕೊಂಡು ತಿಂದು ತಿರ್ಗಾಡ್ತಾ ಇದ್ದೀನಿ. ಆದ್ರೆ ಪರಿ, ನಿನ್ನನ್ನ ಒಂದು ವರ್ಷದಿಂದ ನೋಡ್ತಿದ್ದೀನಿ, ಆಗ್ಲೂ ಈಗ್ಲೂ ನಿನ್ನ ಸಂಬಳ ಹೆಚ್ಚಾಗಿದ್ರು ನೀನು ಹಾಗೆಯೇ ಇದೀಯ, ಇನ್ನು ಹಣವನ್ನ ಮಿತವಾಗಿ ಬಳಸ್ತಿದೀಯ, ಆದ್ರೆ ಅನಾವಶ್ಯಕ ಖರ್ಚು ಮಾಡ್ತಿಲ್ಲ. ಇಷ್ಟು ಬಲವಾದ ಮನಸ್ಥಿತಿ ದೀರ್ಘಕಾಲದವರೆಗೆ ಇರೋದು ಅಂದ್ರೆ ಇನ್ನು ಎಷ್ಟು ಕರಾರುವಕ್ಕಾಗಿ ಇರ್ತೀಯ ಅಂತ ನನಗೆ ಚೆನ್ನಾಗಿ ಅರ್ಥ ಆಯ್ತು ಬೇಬಿ ಅಂತ ಪರಿನ ಅಪ್ಪಿಕೊಂಡು, ಇಷ್ಟು ದಿನಗಳ ನಂತರ ನಮ್ ಜೊತೆಗೆ ಬರೋಕೆ ಓಕೆ ಅಂದೆ, ನಮ್ಗೆ ತುಂಬಾ ಸಂತೋಷವಾಗಿದೆ, ಆದ್ರೆ ದಯವಿಟ್ಟು ಇಡೀ ದಿನ ನಮ್ ಜೊತೆಗೆ ಸಮಯ ಕಳಿಬೇಕು ಬೇಬಿ ಅಂತ ಬೇಡ್ಕೊಂಡ್ಲು.
ಮನೆಯಲ್ಲಿ ಅಣ್ಣ ಮಾಡ್ತಿರೋ ಕೆಲಸಗಳಿಂದ ಯೋಚನೆಗಳಲ್ಲಿದ್ದ ಪರಿಗೆ ಸ್ವಲ್ಪ ಸಮಯ ಸ್ನೇಹಿತರ ಜೊತೆಗೆ ಇದ್ರೆ ಆ ಆಲೋಚನೆಗಳಿಂದ ಹೊರಗೆ ಬರಬಹುದು ಅಂತ ಅನ್ಸಿ ಸರಿ ಅಂದ್ಲು. Thank you baby ಅಂತ ತಾನು ಕ್ಯಾಬ್ ಏರಿದ ನಂತರ ಬಾಯ್ ಹೇಳಿದ್ಲು. ಧೀರಜ್ ಶ್ವೇತಾಗೆ ಬಾಯ್ ಹೇಳಿ ಮನೆಗೆ ಹೊರಟ್ಲು ಪರಿ. ಒಂದು ವಾರದ ಹಿಂದೆ ಸುಮತಿ ತನ್ನ ಮನೆಗೆ ಬಂದಿದ್ದ ವಿಷಯ ಇಂದಿಗೂ ತಾನು ಡ್ಯೂಟಿ ಮುಗಿಸಿ ಬರುವಾಗ ನೆನಪಾಗ್ತಲೇ ಇರುತ್ತೆ ಪರಿಗೆ. ಅಸಲಿಗೆ ಆ ಮಹಿಳೆ ಯಾರು? ತನ್ನ ಮಗ ಮಾಫಿಯಾ ಡಾನ್ ಅಂತ ನನ್ಗೆ ಯಾಕೆ ಹೇಳಿ ಹೆದರ್ಕೋತಾ ಇದ್ಲು? ಅಂದ್ರೆ ಅವನು ಹಾಗೆ ಬದಲಾಗಿದ್ದು ಅವ್ರಿಗಿಷ್ಟ ಇರ್ಲಿಲ್ವಾ? ಅವನು ಯಾವುದೇ ಕೆಲಸ ಇಲ್ಲದೆ ಹಾಗೆ ಅಕ್ರಮ ವ್ಯಾಪಾರ ಮಾಡ್ಬೇಕಾದ ಅವಶ್ಯಕತೆ ಏನಾಗಿತ್ತು? ಇದೇ ಆಲೋಚನೆಗಳೊಂದಿಗೆ ಮನೆಗೆ ತಲುಪಿದ್ಲು. ಫ್ರೆಶ್ ಆಗಿ ಬೆಳಗಿನ ಅನ್ನ ಮತ್ತೆ ಪಲ್ಯಗಳನ್ನ ಫ್ರಿಡ್ಜ್ನಿಂದ ತೆಗೆದು ಬಿಸಿ ಮಾಡಿಕೊಂಡು ಟಿವಿ ಆನ್ ಮಾಡಿಕೊಂಡು ಶ್ಯಾಮಲಾ ಅವ್ರ ಜೊತೆಗೆ ಕಾಲ್ ಮಾಡಿಕೊಂಡು ಮಾತಾಡ್ತಾ ತನ್ನ ಡಿನ್ನರ್ ಮುಗಿಸಿದ್ಲು ಪರಿ. ಆ ವೀಕೆಂಡಲ್ಲಿ ಅಂದ್ಕೊಂಡಂತೆಯೇ ಪರಿ, ಶ್ವೇತಾ, ಧೀರಜ್ ದೆಹಲಿಯ ರಸ್ತೆಗಳಲ್ಲಿ ಶಾಪಿಂಗ್ ಆಗಿ ಓಡಾಡಿದ್ರು. ಏರ್ ಹೋಸ್ಟೆಸ್ ಅಂದ್ರೆ ಸೌಂದರ್ಯವಾಗೇ ಇರ್ತಾರೆ. ಆ ಕೆಲಸಕ್ಕೆ ಮುಖ್ಯವಾಗಿ ಇರಬೇಕಾಗಿದ್ದು ಮುಖದ ಸೌಂದರ್ಯ, ಪರಿಪೂರ್ಣವಾದ ದೇಹ. ಪರೀಕ್ಷಾ ನೈಸರ್ಗಿಕ ಸುಂದರಿಯಾಗಿದ್ರೂ ತನ್ನ ಕೆಲಸದ ನಿಮಿತ್ತ ಮೇಕಪ್ ಅವಶ್ಯಕತೆ ಇತ್ತು. ಹಾಗಂತ ಸಂಪೂರ್ಣವಾಗಿ ರೆಡಿಯಾಗೋದಿಲ್ಲ ಅವಳು. ಬೇಸಿಕ್ ಮೇಕಪ್ನೊಂದಿಗೆ ಸರಳವಾಗಿ ನೋಡಿದ ತಕ್ಷಣ ಎದುರಿಗಿರೋನವರು ನಗುಮುಖದಿಂದ ಮಾತಾಡಿಸುವಂತೆ ಸಿದ್ಧಳಾಗ್ತಾಳೆ. ತನ್ನ ಮೇಕಪ್ ಕಿಟ್ನಲ್ಲಿ ಕೆಲವು ವಸ್ತುಗಳು ಮುಗಿದಿದ್ರಿಂದ ಮಾಲ್ನಲ್ಲಿರೋ ಒಂದು ಅಂಗಡಿಗೆ ಹೋದ್ಲು. ತನ್ನ ಚರ್ಮಕ್ಕೆ ಯಾವಾಗಲೂ ಬಳಸೋ ಐಟಂಗಳನ್ನ ಖರೀದಿಸ್ತಾ ಇದ್ದಾಗ, ಪರಿ ನೀನು ತಗೊಂಡ್ ಬಾ, ಅಷ್ಟರಲ್ಲಿ ನಾನು ಶೂ ತಗೊಂಡು ಬರ್ತೀನಿ ಅಂತ ಶ್ವೇತಾ ಧೀರಜ್ನನ್ನ ಕರ್ಕೊಂಡು ಹೋದ್ಲು. ತನ್ನಿಷ್ಟದ ವಸ್ತುಗಳನ್ನ ತೆಗೆದುಕೊಂಡು ಬಿಲ್ ಪೇ ಮಾಡಿ ಬ್ಯಾಗ್ಗಳೊಂದಿಗೆ ಹೊರಗ್ ಬರ್ತಾ ಇದ್ದ ಪರಿಗೆ ಯಾರೋ ಡಿಕ್ಕಿ ಹೊಡೆದ್ರು. ಅವಳ ಕೈಯಲ್ಲಿದ್ದ ಬ್ಯಾಗ್ನಿಂದ ಹೆಚ್ಚು ಹಣ ಕೊಟ್ಟು ಖರೀದಿ ಮಾಡಿದ್ದ ಮೇಕಪ್ ವಸ್ತುಗಳೆಲ್ಲ ಕೆಳಗಡೆಗೆ ಬಿದ್ದು ಒಡೆದು ಹೋದ್ವು. ಅವುಗಳ ಬೆಲೆ ಸುಮಾರು ಹತ್ತು ಸಾವಿರ ರೂಪಾಯಿಗಳು. ಅದು ನೆಲಕ್ಕೆ ಬಿದ್ದಿದ್ದನ್ನ ನೋಡಿ ಪರಿಗೆ ಕೋಪ ಬಂತು. ಏಯ್ ಮಿಸ್ಟರ್ ಅಂತ ಕೂಗುದ್ಲು. ಆದ್ರೆ ಅವನು ಕೇಳಿಸ್ಕೊಳ್ದೆ ಯಾರೋ ಬೆನ್ನಟ್ಟಿದ್ದಂತೆ ಓಡ್ತಾ ಇದ್ದಾಗ ಎಂಟ್ರೆನ್ಸ್ನಲ್ಲಿದ್ದ ಪರಿ ಯಾರೋ ತಳ್ದಂತೆ ಪಕ್ಕಕ್ಕೆ ಬಿದ್ದು ಬಾಗ್ಲನ್ನ ಹಿಡಿದು ತನ್ನನ್ನ ತಾನೇ ನಿಭಾಯಿಸ್ಕೊಂಡ್ಲು. ತಲೆ ಎತ್ತಿ ನೋಡಿದಾಗ ಕಪ್ಪು ಬ್ಲೇಷನ್ನೊಂದಿಗೆ ಆರು ಅಡಿ ಎತ್ತರವಿದ್ದ ಅವನು ಪರಿಯನ್ನ ದಾಟಿ ಹಿಂದಿನ ಪ್ಯಾಂಟ್ ಪಾಕೆಟ್ನಲ್ಲಿದ್ದ ಗನ್ ತೆಗೆದು ಗುರಿ ಇಟ್ಟು ಮುಂದೆ ಹೋಗ್ತಾ ಇದ್ದಾಗ ಪರಿಯ ಹೃದಯ ನಡುಗಿತ್ತು. ಅಷ್ಟರಲ್ಲೇ ತಾನು ಕಷ್ಟಪಟ್ಟು ಸಂಪಾದಿಸಿದ್ದ ಹತ್ತು ಸಾವಿರ ರೂಪಾಯಿಗಳು ವ್ಯರ್ಥವಾಗಿದ್ದನ್ನ ತಡ್ಕೊಳ್ಳೋಕಾಗ್ದೆ ಆ ಡಿಕ್ಕಿ ಹೊಡೆದವನನ್ನ ಹಿಡಿದು ವಸೂಲಿ ಮಾಡ್ಬೇಕು ಅಂತ ತಾನು ಸಿಂಹಕ್ಕೆ ಎದುರಾಗಿ ಹೋಗ್ತಾ ಇದ್ದೀನಿ ಅಂತ ಕೂಡ ತಿಳಿದೆ ಅವನ ಹಿಂದೆಯೇ ಹೋದ್ಲು ಪರಿ. ಕತೆ ಮುಂದುವರಿಯುತ್ತೆ. ಕತೆ ಯಾರಿಗೆಲ್ಲ ಇಷ್ಟ ಆಗ್ತಿದೆ ಅವರು ಖಂಡಿತ ಒಂದು ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.